ಓಂ ಆದಿಪೂಜಕ ಮಹಿಮ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ. ಓಂ ಶರಣಗಣ ಶಿಖಾಮಣಿ ಗುರು ಬಸವಲಿಂಗಾಯ ನಮಃ. ಓಂ ಮರಣ ಭಯ ದೂರಕ ಗುರು ಬಸವಲಿಂಗಾಯ ನಮಃ. ಓಂ ಕಾಮಿತಾರ್ಥ ಫಲದಾಯಕ ಗುರು ಬಸವಲಿಂಗಾಯ ನಮಃ. ಓಂ ಶರಣಾಗತ ರಕ್ಷಕ ಗುರು ಬಸವಲಿಂಗಾಯ ನಮಃ. ಓಂ ಕರುಣಾರ್ದ್ರ ಹೃದಯ ಗುರು ಬಸವಲಿಂಗಾಯ ನಮಃ. ಓಂ ಭಕ್ತ ಜನ ವೃತ್ಕಮಲವಾಸಿ ಗುರು ಬಸವಲಿಂಗಾಯ ನಮಃ. ಓಂ ಕೂಡಲ ಸಂಗಮ ಪುರಾಧೀಶ್ವರ ಗುರು ಬಸವಲಿಂಗಾಯ ನಮಃ. ಓಂ ಕಲ್ಯಾಣಪುರ ಅಧಿನಾಯಕ ಗುರು ಬಸವಲಿಂಗಾಯ ನಮಃ. ಓಂ ಭವರುಜಿಗೆ ಶ್ರೇಷ್ಠ ವೈದ್ಯ ಗುರು ಬಸವಲಿಂಗಾಯ ನಮಃ. ಓಂ ಪರುಷಪಾದ ಚಿದ್ರೂಪಿ ಗುರು ಬಸವಲಿಂಗಾಯ ನಮಃ.
ಅಂತ ತಿಳ್ಕೊಂಡು ಮಕ್ಕಳಿಗೂ ಮತ್ತು ಒಮ್ಮೆ ಅವಕ್ಕ ತೃಪ್ತಿ ಪಡಿಸ್ಬೇಕಲ್ಲ, ಅವಕ್ಕೂ ಆಸೆ ಅನ್ಕೊಂಡು ಪಾಪ ಉಣ್ಣು ಮಕ್ಕಳು ಬೇಕಂತ ಅಷ್ಟೇ ಹಂಗ ಅನ್ಕೊಂಡು ಹಿಂಗ ಈಗ ಹಿಂಗ ಒಂದು ಓಣಿ ಅಂತ ತಿಳ್ಕೊಂಡಿದ್ದೆ. ನಿಮ್ದ ಓಣಿ, ಓಣ್ಯಾಗ ಒಂದ್ ಮ್ಯಾಲ ಒಂದು ಅಂಗಡಿ, ಕಿರಾಣಿ ಅಂಗಡಿ ಇತ್ತು. ಈ ಓಣ್ಯಾನವ್ರಂದ್ರೆ ಗೊತ್ತಿರ್ತಾರಲ್ಲ ಅವ್ರೆಲ್ಲರಿಗೆ. ಈ ಓಣ್ಯಾಗ ಅಂಗಡಿ ಇದ್ರಿಂದ ಈ ಓಣ್ಯಾನವ್ರ ಮಂದಿ ಎಲ್ಲಾ ಬಗ್ಗೆ ಅವ್ರಿಗೆ ಗೊತ್ತಿರತ್ತೆ. ಹಂಗಾಗಿ ಆ ಅಂಗಡಿಗೆ ಹೋಗಿ ಆ ಹೆಣ್ಮಗಳು ಆ ಮತ್ತ ಹಬ್ಬ ಹಬ್ಬಕ್ಕೆ ಹೋಳಿಗೆ ಮಾಡಾಕ ಏನೇನ್ ಬೇಕು ಸಾಮಾನೆಲ್ಲ ಕೊಡ್ರಿ ಅಂತ ತಿಳ್ಕೊಂಡು ಅಂದು ಕೊಟ್ಟವ. ಕೊಟ್ಟಿಂದ ಮತ್ತೆ ನನ್ನ ಕಡೆ ಈಗ ದುಡ್ಡಿಲ್ಲ ಮತ್ತ ಅಂತಂತ ಅಂತ ದುಡ್ಡಿಲ್ಲ ನನ್ನ ಕಡೆಗೆ ನಾ ಹಿಂದಾಡೆ ಕೊಡ್ತೀನಿ ಅಂತಂತಾಳ. ಅನುಕೂಲ ನೀ ಯಾವಾಗ ಕೊಡ್ತೀವ ಹಿಂದಾಡೆ, ನಿನ್ ಮನ್ಯಾಗ ನಿನ್ ಗಂಡಗ ಆರಾಮಿಲ್ಲ, ನೀನ ಒಬ್ಬಾಕಿ ದುಡಿಯಾಕಿ, ಗಂಡಂದು ಎಲ್ಲ ಇಟ್ಕೊಂಡ್ ಮಾಡಾಕಿ, ನೀನ್ ಮನಿದು ಎಲ್ಲ ನೋಡ್ಸ್ಬೇಕಿ, ಹಿಂದಾಡೆ ಕೊಡ್ತೀನಿ ಅಂತ ಅನ್ನಕ ಹೆಂಗ್ ಹೇಳ್ತೀನಿ ನೀನು, ಹೆಂಗ್ ಯಾವಾಗ ಕೊಡ್ತೀನಿ ನೀನು ಆ, ಅಂತ ತಿಳ್ಕೊಂಡು ನಮಗೇನು ಇದು ಇಲ್ಲ, ಮತ್ತ ನಿನ್ ಕಡೆ ಏನಿದ್ದಿದ್ದು ಕೊಡು ನಮಗ ಈಗ ಅಂತಂದು ಅವ ಅಂದ. ಅಂದ ಕೂಡಲೇ ಅವಾಗ ಏನ್ ಮಾಡಿಲ್ಲ ಆಕೆ ಹೆಣ್ಮಗಳು, ಆ ಹೆಣ್ಮಗಳು ಭಕ್ತಿಯಿಂದ ಮಾಡ್ತಿದ್ಲು ಪಾಪ, ದೇವ್ರ ಮೇಲೆ ಬಹಳಷ್ಟು ನಂಬಿಕೆ ವಿಶ್ವಾಸ ಇಟ್ಟಿದ್ಲು, ಅವರೇ ಕಾಪಾಡೋ ಅಂತ ತಿಳ್ಕೊಂಡು ಅಂದು ಏನಿದ್ದಿದ್ದು ಕೊಡವ ಅಂತ ತಿಳ್ಕೊಂಡು ನೀನು ಕೊ- ಅಂದಾಗ ಆಕಿ ಹಂಗಾರೆ ನನ್ನ ಕಡೆ ಏನಿಲ್ಲಪ್ಪ, ಇದು ಒಂದು ಪ್ರಾರ್ಥನೆದ್ದು ಒಂದಿಟ್ಟು ಹಾಳೆ ಐತೆ ಅಂತಂದು ಒಂದು ಹಾಳ್ಯಾಗ ಪ್ರಾರ್ಥನೆ ಬರ್ಕೊಂಡು ಇಟ್ಕೊಂಡಿದ್ಲು. ಅದಕ್ಕೆ ತನ್ನ ಹತ್ರ ಇಟ್ಕೊಳ್ತಿದ್ಲು, ಅದನ್ನ ತಾನು ಪ್ರಾರ್ಥನೆ ಮಾಡ್ಬೇಕಂದಾಗ ಅದನ್ನ ನೋಡ್ಕೊಂಡು ಮಾಡ್ತಿದ್ಲು. ಹಿಂಗಾಗಿ ಒಂದು ಹಾಳೆ ಐತ್ ನೋಡಪ್ಪ ಅಂತ ತಿಳ್ಕೊಂಡು ಆ, ಅಂದ್ಲು ಅಂದ್ಲು ಅಂದ್ಕೂಡಲೇ ಅವ ಏನ ಇದು ಮಾಡಿದ, ಆ, ಇದೆಲ್ಲ ಕಟ್ಟಿದ್ದು ಬಿಡು, ನಿನ್ನ ಹಾಳಿಗೆ ಏಟ ವಜನ ಬರೋದೈತಿ ಆಟ ಕೊಡ್ತೀನಿ, ತಗೊಂಡು ಹೋಗ್ಬಿಡು ನೀನು ಅಂತ ತಿಳ್ಕೊಂಡು ಅವ ಅಂದ. ಹಾಳಿ ವಜನ ಮಾಡಿದ್ರೆ ಏಟು ಬರೋದೈತಿ ಆಟ ಕೊಡ್ತೀನಿ, ತಗೊಂಡು ಹೋಗಿ ನೀನು ಅಂತ ತಿಳ್ಕೊಂಡು ಅಂದ. ಅಂದು ಅವ ಹಾಳಿ ಇಟ್ಟು ಆಕಿ ಏನೇನ್ ಬೇಕಂತ ಹೇಳಿದ್ಲಲ್ಲ ಅವೆಲ್ಲಾನು ಇಟ್ಟರು ಸಹಿತ ಅದು ಹೇಳಕ್ ತಯಾರಿಲ್ಲ.
ಅದು ಆಕಿ ಏನೇನ್ ಬೇಕ ನೋಡ್ರಿ. ಇವ್ರು ನಿಜವಾಗಿ ಆಕಿ ಬಡತನ ಸ್ಥಿತಿ ಇತ್ತು, ಎಲ್ಲ ಜೋಪಾನ ಮಾಡ್ಬೇಕಾಯ್ತು, ಮಕ್ಕಳಿಗೆ ಹಾಕ್ಬೇಕಾಯ್ತು, ಕಾಡ್ತಾವ ಅಂತ ತಿಳ್ಕೊಂಡು ಹಿಂಗೆಲ್ಲ ಮಾಡ್ಕೊಂಡು ಭಕ್ತಿಯಿಂದ ಆಕಿ.